Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಒಟ್ಟಿಗೆ ಇಲ್ಲಿ ನಾಲ್ಕು ಸಾವಿರ ಹಣವನ್ನು ಜಮಾ ಮಾಡೋದಾಗಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಎರಡು ಕಂತುಗಳ ಹಣವನ್ನು ನಿಮಗೆ ಜಮಾ ಮಾಡೋದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಯಾವೆಲ್ಲ ಕಂತಿನ ಹಣವನ್ನು ಇಲ್ಲಿ ಜಮಾ ಮಾಡ್ತಾ ಇದ್ದಾರೆ, ಯಾವ ಒಂದು ದಿನಾಂಕ ಈ ಒಂದು ಹಣವನ್ನು ಜಮಾ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ನಮ್ಮ ಖಾತೆಗೆ ಜಮಾ ಆಗಿಲ್ಲ ಅಂತ ಅತಿ ಹೆಚ್ಚು ಫಲಾನುಭವಿಗಳು ಕಮೆಂಟನ್ನು ಕೂಡ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಫಲಾನುಭವಿಗಳು ರಿಸೀವ್ ಮಾಡ್ಕೊಂಡಿದ್ದಾರೆ. ಇನ್ನು ಟೆನ್ ಪರ್ಸೆಂಟ್ ಫಲಾನುಭವಿಗಳಿಗೆ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ. ವಿಡಿಯೋ ತುಂಬಾ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಮೊದಲನೇದಾಗಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆಯ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಭರ್ಜರಿ ಗುಡ್ ನ್ಯೂಸ್ ಏನಂತ ನೋಡೋದಾದ್ರೆ, ಆಲ್ಮೋಸ್ಟ್ ಇವಾಗ ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಇಪ್ಪತ್ತೆರಡನೇ ಕಂತಿನ ಹಣವನ್ನು ರಿಸೀವ್ ಮಾಡ್ಕೊಂಡು ಆದಮೇಲೆ ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ತುಂಬ ಕುತೂಹಲದಿಂದ ಜೊತೆಗೆ ಬೇಸರದಿಂದ ಕೆಲವೊಬ್ಬರು ಇಲ್ಲಿ ನೋಡ್ತಾ ಇದ್ದಾರೆ. ಹೊಸ ಹೊಸ ಮಾಹಿತಿಗಳು ಏನು ಬರ್ತಿರುತ್ತೆ ಡೈಲಿ ಅಪ್ಡೇಟ್ಗಳಂತ. ಸದ್ಯಕ್ಕೆ ಬರ್ತಿರುವಂತಹ ಅಪ್ಡೇಟ್ ಪ್ರಕಾರ ಸೊ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಂಘವನ್ನು ಏನು ಆರಂಭಿಸೋದಕ್ಕೆ ಹೊರಟಿದ್ದಾರೆ ಅಲ್ವಾ. ಸೊ ಇವತ್ತು ಆಲ್ಮೋಸ್ಟ್ ನೋಡಿದ್ದೀರಾ ಹದಿನಾಲ್ಕನೇ ತಾರೀಕು, ಇನ್ನು ಐದು ಐದು ದಿನಗಳಲ್ಲಿ ಏನು ಮಾಡ್ತಾರೆ, ಈ ಒಂದು ಸಂಘವನ್ನು, ವಿವಿಧೋದ್ದೇಶ ಸಂಘವನ್ನು ಏನು ಮಾಡ್ತಾರೆ, ಆ ಚಾಲನೆಗೆ ತರ್ತಾರೆ. ಸೊ ಈ ಒಂದು ಸಂಘವನ್ನು ಚಾಲನೆಗೆ ತಂದ ಮಾರನೇ ದಿನದಿಂದ ಅಂತ ಅಂದರೆ ಹತ್ತೊಂಬತ್ತಕ್ಕೆ ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇಪ್ಪತ್ತು ಅಥವಾ ಇಪ್ಪತ್ತೊಂದನೇ ತಾರೀಕಿನಂದು ಏನು ಮಾಡ್ತಾರೆ, ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಖಂಡಿತವಾಗ್ಲೂ ಕೂಡ ನಾವು ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಿರುವಂಥದ್ದು. ಸೊ ಏನು ಕಾರಣಕ್ಕಾಗಿ ಅಂತ ಅಂದರೆ, ಇವಾಗ ಏನು ಸಂಘವನ್ನು ಓಪನ್ ಮಾಡ್ತಾರೆ, ಈ ಒಂದು ಸಂಘಕ್ಕೆ ಎರಡು ಸಾವಿರ ಹಣವನ್ನು ಕೊ ಡೆಬಿಟ್ ಮಾಡಿಬಿಟ್ಟು ಏನು ಮಾಡಬೇಕಾಗುತ್ತೆ, ಇಲ್ಲಿ ಡೆಪಾಸಿಟ್ ಮಾಡಿಬಿಟ್ಟು ಜಾಯ್ನ್ ಆಗಬೇಕಾಗುತ್ತೆ. ಸೊ ಹಾಗಾಗಿ ಏನು ಮಾಡ್ತಾರೆ, ಈ ಮುಂಚೆನೇ ಹಣವನ್ನು ಬಿಡುಗಡೆ ಮಾಡೋದಕ್ಕಿಂತ ಈ ರೀತಿಯಾಗಿ ಸಂಘವನ್ನು ಓಪನ್ ಮಾಡಿ ಆದಮೇಲೆ ನಾವು ಹಣವನ್ನು ಜಮಾ ಮಾಡೋದ್ರಿಂದ ಆದಷ್ಟು ಮಹಿಳೆಯರು ಏನು ಮಾಡ್ತಾರೆ, ಸಂಘಗಳಿಗೆ ಜಾಯ್ನ್ ಆಗ್ತಾರೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇವಾಗ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಸಚಿವೆ ಆಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ನೀಡ್ತಿರುವಂಥದ್ದು. ಸೊ ಒಟ್ಟಿನಲ್ಲಿ ಹತ್ತೊಂಬತ್ತನೇ ತಾರೀಕು ಕಳೆದ ನಂತರ ನಿಮಗೆ ಯಾವಾಗ ಬೇಕಿದ್ರೂ ಹಣ ಜಮಾ ಆಗ್ಬೋದು. ಸೊ ಈ ರೀತಿಯಾದಂತಹ ಮಾಹಿತಿಯನ್ನು ಹೊರಬಿಡ್ತಾ ಇದ್ದಾರೆ. Then next ಇಲ್ಲಿ ನಾಲ್ಕು ಸಾವಿರ ಹಣವನ್ನು ಜಮಾ ಮಾಡ್ತಾರೆ ಅಂತ ಹೇಳಿದೆ ಅಲ್ವಾ. ಇವಾಗ ಎಲ್ರಿಗೂ ಕೂಡ ಗೊತ್ತೇ ಇದೆ, ಹತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಇನ್ನೂ ಕೂಡ ಇಲ್ಲಿ ಹಣ ಬಿಡುಗಡೆ ಆಗಿಲ್ಲ ಇಪ್ಪತ್ತೆರಡನೇ ಕಂತು. ಸೊ ಇದು ಒಂದೊಂದ್ಸಲ ಹೇಳ್ತಾರೆ E K Y C problem ಆಗಿದೆ, ಎನ್ ಪಿ ಸಿ ಐ ಮ್ಯಾಪಿಂಗ್ಗಳಾಗಿಲ್ಲ, ಖಾತೆಗಳಲ್ಲಿ ಪ್ರಾಬ್ಲಮ್ಸ್ಗಳಾಗಿದೆ, ಸರ್ವರ್ ಬ್ಯುಸಿ ಬಂದಿದೆ, ಜಮಾ ಆಗಿಲ್ಲ ಅಂತ ಸರ್ಕಾರದವರೇನೆ ಒಂದೊಂದ್ಸಲ ಮಾಹಿತಿಯನ್ನು ಕೊಟ್ಬಿಡ್ತಾರೆ. ಸೊ ಸದ್ಯಕ್ಕೆ ಇವತ್ತು ಬರ್ತಿರೋ ಮಾಹಿತಿ ಏನಂತ ಅಂದರೆ, ಸೊ ಇಲ್ಲಿ ಫಲಾನುಭವಿಗಳದ್ದು ಪ್ರಾಬ್ಲಮ್ ಏನೂ ಇಲ್ಲ, ಬಟ್ ಏನಂತ ಅಂದರೆ ಸರ್ಕಾರನೇ ಹಣವನ್ನು ಹೋಲ್ಡ್ ಮಾಡ್ಕೊಂಡಿದೆ. ಏಕೆಂತ ಅಂದರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳಿಗೆ ಇಲ್ಲಿ ಹಣವನ್ನು ಜಮಾ ಮಾಡಬೇಕು ಅಂತ ಅಂದರೆ ಪ್ರತಿ ತಿಂಗಳು ಕೂಡ ಎರಡೂವರೆ ಸಾವಿರ ಕೋಟಿ ಹಣ ಬೇಕು ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡೋದಕ್ಕೆ. ಅದು ದಿನೇ ದಿನೇ ತಿಂಗಳಿಂದ ತಿಂಗಳಿಗೆ ಎಷ್ಟೊಂದು ಫಲಾನುಭವಿಗಳು ಜಾಸ್ತಿ ಆಗ್ತಾನೆ ಇರ್ತಾರೆ. ಸೊ ಹಾಗಾಗಿ ಏನಾಗ್ತಾ ಇದೆ, ಸರ್ಕಾರಕ್ಕೆ ಹಣದ ಕೊರತೆ ಇರೋದ್ರಿಂದ ಕೆಲವಷ್ಟು ಫಲಾನುಭವಿಗಳಿಗೆ ಏನು ಮಾಡ್ತಾರೆ, ಹಣವನ್ನು ಜಮಾ ಮಾಡ್ತಾರೆ. ಸೊ ಅಲ್ಲಲ್ಲೇ ಅಲ್ಲಲ್ಲೇ ಏನು ಮಾಡ್ತಾರೆ, ಕೆಲವೊಂದ್ಸಲ ಹೋಲ್ಡ್ ಮಾಡಿಬಿಡ್ತಾರೆ. ಸೊ ಹಣ ಶಾರ್ಟೇಜ್ ಆಯಿತು ಅಂತ ಅಂದ್ರೆ ಅವ್ರು ಎಲ್ಲಿಂದ ತಾನೇ ಹಾಕ್ತಾರೆ ಅಲ್ವಾ. ಸೊ ಈ ಫಲಾನುಭವಿಗಳಿಗೆ ಏನಾಗುತ್ತೆ, ಸೊ ಲಾಸ್ಟ್ ಮಂತ್ ನನಗೆ ಚೆನ್ನಾಗೇ ಬಂತು ಹಣ, ಬೇಗನೆ ಬಂದ್ಬಿಡ್ತು, ಬಟ್ ಈ ಸಲ ಯಾಕೆ ಬಂದಿಲ್ಲ, ಸೊ ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ಏನು ಪ್ರಾಬ್ಲಮ್ ಆಗಿದೆ ಅಂತ ಫೈಂಡ್ ಔಟ್ ಮಾಡ್ಕೊಳ್ಳೋದ್ರ ಬದಲು ತಲೆ ತುಂಬ ಕೆಡಿಸ್ಕೊಬಿಡ್ತಾರೆ. ಅದ್ರ ಜೊತೆಗೆ ಎಲ್ಲೇ ಒಂದು ಗೃಹಲಕ್ಷ್ಮಿ ಬಗ್ಗೆ ನಾವು ಅಪ್ಡೇಟನ್ನು ಹಾಕಿದಾಗ ವೀಡಿಯೋಗಳನ್ನು ನೋಡಿಬಿಟ್ಟು ಏನು ಮಾಡ್ತಾರೆ, ಸೊ ನಾವು ಹೇಳ್ತಿರ್ತೀವಿ ದಿನೇ ದಿನೇ ಇಷ್ಟು ಫಲಾನುಭವಿಗಳಿಗೆ ಬಂದಿದೆ, ಸೊ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ ಅಂತ. ರಿಸೀವ್ ಮಾಡ್ತೀವಿ ಮಾಡ್ಕೊಳ್ದೆ ಇರೋರ್ಗೆ ಏನಾಗುತ್ತೆ ಅಂತ ಅಂದರೆ, ಸೊ ನಮ್ಗೆ ಯಾಕೆ ಬರ್ತಾ ಇಲ್ಲ, ಸರ್ಕಾರ ನಿಜವಾಗ್ಲೂ ಹಣ ಬಿಡುಗಡೆ ಮಾಡ್ತಿದ್ಯಾ ಅಂತ ಡೌಟ್ ಆಗುತ್ತೆ. ಸೊ ಸರ್ಕಾರಕ್ಕೂ ಕೂಡ ಬೈತೀರಾ, ಜೊತೆಗೆ ನಮಗೂ ಕೂಡ ಬೈದ್ಬಿಡ್ತೀರಾ. ಸೊ ವೀಡಿಯೋಗಳನ್ನು ಅಂದರೆ ಬೈಯೋದೇನು ಬೇಜಾರಿಲ್ಲ, ಯಾಕೆಂತಂದರೆ ನಿಮ್ಮ ಮೈಂಡ್ ಸೆಟ್ ಆ ಒಂದು ಪರಿಸ್ಥಿತಿ ಹೇಗಿರುತ್ತೆ, ಸೊ ಆ ರೀತಿ ನೀವು ನಡ್ಕೊಳ್ತೀರಾ, ಅದಕ್ಕೂ ಏನು ಬೇಜಾರಾಗೋದಿಲ್ಲ. ಬಟ್ ಏನಂತ ಅಂದರೆ ಇವಾಗ ಸರ್ಕಾರ ಹೇಳ್ತಿರೋ ಪ್ರಕಾರ ಇವಾಗ ಯಾರ್ದೆಲ್ಲ ಹಣ ಬಿಡುಗಡೆ ಆಗಿಲ್ಲ, ಸೊ ನಿಮ್ಮ ಖಾತೆಗಳಿಗೆ ಜಮಾ ಆಗಿಲ್ಲ ಅಲ್ವಾ ಇಪ್ಪತ್ತೆರಡನೇ ಕಂತಿನ ಹಣ. ಸೊ ಕೆಲವಷ್ಟು ಜನ ಇನ್ನೂ ಕೂಡ ನನಗೆ ಕಮೆಂಟ್ ಮಾಡ್ತಾನೆ ಇದ್ದೀರಾ ಇಪ್ಪತ್ತೆರಡು ನಮ್ಗೆ ಇನ್ನೂ ಕೂಡ ರಿಸೀವ್ ಆಗಿಲ್ಲ ಅಂತ. ಸೊ ಅಂಥವ್ರಿಗೆ ಏನಾಗುತ್ತೆ ಅಂತ ಅಂದರೆ ಇಷ್ಟು ಏನು ಇಪ್ಪತ್ತೊಂದನೇ ಕಂತಿನ ಅವ್ರಿಗೂ ಕೂಡ ನಿಮಗೆ ಹಣ ಯಾವುದೇ ರೀತಿ ರಿಸ್ಕ್ ಇಲ್ದಲೇ ಲೇಟ್ ಆದರೂ ಪರವಾಗಿಲ್ಲ ಜಮಾ ಆಗಿದೆ ಅಂತ ಅನ್ನೋರ್ಗೆ ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತ ಅಂದರೆ ನಿಮಗೆ ಖಂಡಿತವಾಗ್ಲೂ ಕೂಡ ಏನು ಮಾಡ್ತಾರೆ, ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಮಾಡಿದಾಗ ಇಪ್ಪತ್ತೆರಡನ್ನು ಕೂಡ ಸೇರಿಸಿ ಕೊಡ್ತೀವಿ ಅಂತ ಇಲ್ಲಿ ಸರ್ಕಾರ ಹೇಳ್ತಿರುವಂಥದ್ದು. ಸೊ ಇನ್ನೂ ಕೂಡ ನಿನ್ನೆ ಕೂಡ ಹಣ ಜಮಾ ಆಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಸೊ ಡೇ ಬೈ ಡೇ ಹಣ ಯಾವ ಕಡೆಯಿಂದನಾದರೂ ಬಂದಾಗ ಏನು ಮಾಡ್ತಾರೆ, ಸ್ವಲ್ಪ ದಿನ ಹೋಲ್ಡ್ ಮಾಡ್ತಾರೆ, ಆನಂತರ ಮತ್ತೆ ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಸರ್ಕಾರ ಈ ರೀತಿ ಮಾಡ್ತಿರುವಂಥದ್ದು. ಯಾರು ಕೂಡ ಬೇಜಾರಾಗೋದಕ್ಕೆ ಹೋಗಬೇಡಿ. ಒಟ್ಟಿನಲ್ಲಿ ಸಂಘ ಏನು ಸ್ಟಾರ್ಟ್ ಆಗುತ್ತೆ ಅಲ್ವಾ, ಸೊ ಆ ಒಂದು ಸ್ಟಾರ್ಟ್ ಆದ ನಂತರ ಏನು ಮಾಡ್ತಾರೆ, ಇಲ್ಲಿ ಏನಾದರೂ ಪೆಂಡಿಂಗ್ ಉಳ್ಕೊಂಡಿದ್ರೆ ಅವ್ರದ್ದೆಲ್ಲರದು ಕೂಡ ಕ್ಲಿಯರ್ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರದ ಕಡೆಯಿಂದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಒಟ್ಟಿನಲ್ಲಿ ಹಣ ಬಿಡುಗಡೆ ಮಾಡೇ ಮಾಡ್ತಾರೆ ಹತ್ತೊಂಬತ್ತನೇ ತಾರೀಕಿನ ನಂತರ. ಸೊ ಹಾಗಾಗಿ ಕನ್ಫರ್ಮ್ ಆಗಿ ಈ ರೀತಿಯಾದಂತಹ ಮಾಹಿತಿ ಬಂದಿರುವಂಥದ್ದು. ಹತ್ತೊಂಬತ್ತರ ನಂತರ ನಿಮಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಖಂಡಿತವಾಗ್ಲೂ ಕೂಡ ಜಮಾ ಆಗುತ್ತೆ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye.